ಮನೆಯಲ್ಲಿ ಇದೀಗ ಚಾರುವಿನ ಕುಂಕುಮ ಅಳಿಸುವಂತ ಒಂದು ಟೈಮ್ ಬಂತು. ಯಾಕೆಂದ್ರೆ ರಾಮಾಚಾರಿಯನ್ನ ಕಳ್ಕೊಂಡೋಗಿದೆ ಚಾರು. ಚಾರುಗೆ ಪತಿ ಇಲ್ಲ, ಕುಂಕುಮವನ್ನು ಅಳಿಸಲೇಬೇಕು, ಬಳೆಯನ್ನು ತೆಗೆಯಲೇಬೇಕು. ಸೊ ಬಹಳಷ್ಟು ನೋವಿನಲ್ಲಿ ಇರುವಂಥ ಒಂದು ಚಾರುಗೆ ಮನೆಯವರು ಸಮಾಧಾನ ಮಾಡ್ತಾರೆ, ಬಟ್ ಅದು ಆಗ್ತಾ ಇಲ್ಲ. ಮನೆಯವರೇ ಇಷ್ಟೊಂದು ಕಣ್ಣೀರು ಹಾಕ್ತಾ ಇದ್ದಾರೆ, ಧೈರ್ಯವನ್ನು ತಗೋತಾ ಇಲ್ಲ. ಇನ್ನು ಚಾರುಗೆ ಯಾವ ರೀತಿ ಧೈರ್ಯ ಹೇಳ್ತಾರೆ? ರಾಮಾಚಾರಿಯ ಒಂದು ಪಾತ್ರವೇ ಅಂತ್ಯವಾಗಿ ಹೋಗಿರುವುದು ಮಹಾ ತಿರುವಿಗೆ ಒಂದು ಕಾರಣವಾಗಿದೆ. ನೆಕ್ಸ್ಟ್ ಏನಾಗ್ಬೋದು ಅಂತ ಎಲ್ಲರೂ ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಹಳ ಅಂದರೆ ಬಹಳ ಚೆನ್ನಾಗಿ ಟ್ವಿಸ್ಟ್ಗಳು ಇಷ್ಟು ವರ್ಷ ಬಂತು. ಸುಮಾರು ಒಂದು 2 ವರ್ಷದಿಂದ ರಾಮಾಚಾರಿ ಬರ್ತಾ ಇದೆ. ಎಲ್ಲರೂ ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. ಬಟ್ ಈ ಒಂದು ಟ್ವಿಸ್ಟನ್ನು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ರಾಮಾಚಾರಿಯಲ್ಲಿ ರಾಮಾಚಾರಿಯೇ ಇಲ್ಲ, ಹಾಗೆಯೇ ಕತೆ ಸಾಗುತ್ತೆ. ಹೀರೋಲಿದೆ ಕತೆ ಸಾಗುತ್ತಾ? ಇದು ತುಂಬ ಜನರಿಗೆ ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. ಕಾದು ನೋಡಬೇಕು ಮುಂದೆ ಯಾವೆಲ್ಲ ಬದಲಾವಣೆಗಳು, ಟ್ವಿಸ್ಟ್ಗಳು ಬರುತ್ತೆ ಅಂತ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಏಕೆಂದರೆ ಅದ್ಭುತವಾದಂಥ ಒಂದು ಸಂಚಿಕೆಗಳು, ಟ್ವಿಸ್ಟ್ಗಳು, ಮಹಾ ತಿರುವುಗಳು ಬರ್ತಾ ಇದೆ. ರಾಮಾಚಾರಿ ದೊಡ್ಡ TRP ಇರುವಂಥ ಒಂದು ಸೀರಿಯಲ್ ಆಗಿರುತ್ತೆ. ಈಗ ರಾಮಾಚಾರಿಯಲ್ಲಿ ಹೀರೋ ಪಾತ್ರ ಅಂತ್ಯ ಆಗಿದೆ. ಹೀರೋಯಿನ್ ಮತ್ತು ಬೇರೆ ಬೇರೆ ಕಲಾವಿದರು ಸಾಕ್ತಾ ಇದೆ, ಕಣ್ಣೀರು ಹಾಕ್ತಾ ಇದ್ದಾರೆ ರಾಮಾಚಾರಿಯನ್ನ ಕಳೆದುಕೊಂಡಿರೋದಕ್ಕೆ.